ಇಂದು ವಿಶ್ವ ಆನೆಗಳ ದಿನ. ಹೀಗಾಗಿ ಕೊಡಗಿನಲ್ಲಿ ವಿಶ್ವ ಆನೆ ದಿನವನ್ನ ಸಂಭ್ರಮದಿಂದ ಆಚರಿಸಲಾಯಿತು. ಕೊಡಗು ಜಿಲ್ಲೆಯ ಸಾಕಾನೆ ಶಿಬಿರ ದುಬಾರೆ ಹಾಗೂ ಹಾರಂಗಿ ಆನೆ ಶಿಬಿರದಲ್ಲಿ ಆನೆ ದಿನವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಮುಂಜಾನೆಯೇ ಗಜಪಡೆಗೆ ಕಾವೇರಿ ನೀರಿನಲ್ಲಿ ಜಳಕ ಮಾಡಿಸಿ ಅಲಂಕಾರ ಮಾಡಿ ಆನೆಗಳ ಮೇಲೆ ಚಿತ್ರ ಬಿಡಿಸಲಾಯಿತು. ಬಳಿಕ ಹೂ ಹಾರ ಹಾಕಿ ದೊಡ್ಡ ಮತ್ತು ಮರಿ ಆನೆಗಳಿಗೆ ಪೂಜೆ ಸಲ್ಲಿಸಿ ವಿಶೇಷ ಆಹಾರಗಳನ್ನ ನೀಡಲಾಯಿತು. ಕಾಡಿನ ಮಕ್ಕಳು ಎಲ್ಲರೂ ಒಗ್ಗೂಡಿ ಆನೆಗಳಿಗೆ ಸಿಹಿ ಕೊಟ್ಟು ತಾವು ಸಿಹಿ ತಿಂದು ವಿಜೃಂಭಣೆಯಿಂದ ಆನೆ ದಿನವನ್ನ ಆಚರಣೆ ಮಾಡಿದ್ರು. ಇನ್ನು ದುಬಾರೆ ಶಿಬಿರಕ್ಕೆ ಬಂದಿದ್ದ ಪ್ರವಾಸಿಗರು ಕೂಡ ಅಲಂಕಾರಗೊಂಡಿದ್ದ ಆನೆಗಳನ್ನ ಒಟ್ಟಿಗೆ ನೋಡಿ ಸಂತೋಷಪಟ್ರು.